ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ತುಂಬ ದಿನಗಳಾದಮೇಲೆ ಮತ್ತೆ ಬಂದಿದ್ದೀನಿ ಇವತ್ತು. ಎಲ್ಲರೂ ನಿಮ್ಮ ನಿಮ್ಮ ಮನೆಯೊಳಗೆ ಸ್ವಸ್ಥವಾಗಿದ್ದೀರಿ, ಮಸ್ತವಾಗಿದ್ದೀರಿ ಅಂತ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ತವಾ ಪಲಾವ್ ಹೇಗೆ ಮಾಡೋದಂತ ಸಿಂಪಲ್ಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ಅನ್ನ ಮಾಡಿಟ್ಕೋಬೇಕು. ಆಮೇಲೆ ಈ ಥರ ಎಲ್ಲ ತರಕಾರಿಗಳನ್ನು ನಿಮ್ಮ ಮನೆಯಲ್ಲಿ ಏನೇನು ಅವೈಲೇಬಲ್ ಇದೆ ಆ ಥರ ತರಕಾರಿಗಳನ್ನು ಕಟ್ ಮಾಡಿ ಇಟ್ಕೋಬೇಕು. ನನ್ನ ಕಡೆ ಕ್ಯಾರೆಟು, ಬೀನ್ಸು, ಆಮೇಲೆ ಕ್ಯಾಪ್ಸಿಕಮ್ಮು ಇದೆಲ್ಲ ಇತ್ತು, ಹಸಿ ಬಟಾಣಿ ಎಲ್ಲ ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಗರಂ ಮಸಾಲೆ ಫ್ರೆಂಡ್ಸ್, ಇಷ್ಟೆಲ್ಲ. ಮತ್ತು ಈರುಳ್ಳಿ, ಟೊಮೆಟೊ ಮಾಮೂಲಿ ಅಷ್ಟಂತೂ ಇದ್ದೇ ಇರುತ್ತೆ. ಈ ಕಡೆ ಬಾಣಲೆ ಕಾಯಕ್ಕೆ ಇಟ್ಕೋಬೇಕು. ಕಾಯಕ್ಕೆ ಇಟ್ಕೊಂಡಾದ್ಮೇಲೆ ಎಣ್ಣೆ ಬಿಸಿ ಆದಮೇಲೆ ಅದ್ರಾಗ ಜೀರಿಗೆ ಹಾಕಬೇಕು ಫ್ರೆಂಡ್ಸ್. ಆಮೇಲೆ ಹೆಚ್ಚಿಟ್ಕೊಂಡಿರೋ ಎಲ್ಲ ತರಕಾರಿಗಳನ್ನು ಹಾಕಬೇಕು. ಹಸಿಮೆಣ್ಸಿನ್ಕಾಯಿ ಖಾರ ಬೇಕಂದರೆ ಸ್ವಲ್ಪ ಜಾಸ್ತಿನೇ ತೊಗೋಬೇಕು ಹಸಿಮೆಣ್ಸಿನ್ಕಾಯಿನ. ನಮ್ಮ ಮನೇಲಿ ಖಾರ ಸ್ವಲ್ಪ ಕಡಿಮೆನೇ ತಿನ್ನೋದು, ಹಾಗಾಗಿ ನಾನು ಸ್ವಲ್ಪನೇ ಹಾಕಿದ್ದೆ. ಆಮೇಲೆ ಎಲ್ಲ ಎಣ್ಣೆ ಬಿಸಿ ಆದಮೇಲೆ ಎಲ್ಲ ತರಕಾರಿಗಳನ್ನು ಒಂದೊಂದು ಒಂದೊಂದೇ ಹಾಕಿ ಚೆನ್ನಾಗಿ ಮೆತ್ತಗಾಗೋ ತನಕ ಸ್ವಲ್ಪ ಫ್ರೈ ಮಾಡಬೇಕು. ಮತ್ತು ಇದು ಆಲೂಗಡ್ಡೆ ಮತ್ತು ಕ್ಯಾರೆಟ್ ಹಾಕಿದ ಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು ಫ್ರೆಂಡ್ಸ್. ಯಾಕಂದ್ರೆ ಉಪ್ಪು ಹಾಕಿದರೆ ಬೇಗನೆ ಅದು ಮೆತ್ತಗಾಗುತ್ತೆ, ಸ್ವಲ್ಪ ಸಾಫ್ಟ್ ಆಗುತ್ತೆ. ಅದ್ರಿಂದೆಲ್ಲ ಗಟ್ಟಿ ಅಂಶ ಹೋಗಿ ಸಾಫ್ಟ್ ಆಗೋ ತನಕ ಅದನ್ನು ಫ್ರೈ ಮಾಡಿ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಹಾಕಿದ ಮೇಲೆ ನೆಕ್ಸ್ಟು ಟೊಮೆಟೊ ಹಾಕಬೇಕು ಫ್ರೆಂಡ್ಸ್. ಟೊಮೆಟೊ ಹಾಕಿದ ಮೇಲೆ ತುಂಬ ಹೊತ್ತು ಸ್ವಲ್ಪ ಕೈಯಾಡಿಸ್ಬೇಕು, ಅದು ಟೊಮೆಟೊದೆಲ್ಲ ಹುಳಿ ಅಂಶ ಬಿಡೋ ತನಕನೂ. ಆಮೇಲೆ ನೆಕ್ಸ್ಟು ಅರಿಶಿನ ಪುಡಿ ಹಾಕಬೇಕು. ಆಮೇಲೆ ಇದು ಗರಂ ಮಸಾಲೆ ಅಥವಾ ಪಲಾವ್ ಪೌಡ್ರ್ ಏನಾದರೂ ಹಾಕ್ಬೋದು. ಸ್ವಲ್ಪ ನಾನು ನಮ್ಮ ಮನೇಲಿ ಮಾಡಿರುವಂಥ ಮಸಾಲೆ ಖಾರನೂ ಹಾಕಿದ್ದೆ. ಕಲರು ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತಂತ. ಆಮೇಲೆ ಲಾಸ್ಟಲ್ಲಿ ಸ್ವಲ್ಪ ನೀರು ಹಾಕಬೇಕು ಫ್ರೆಂಡ್ಸ್. ಯಾಕಂದ್ರೆ ನೀರು ಹಾಕಿದರೆ ಅದು ನೀರಲ್ಲಿ ಬೆಂದ್ಕೊಂಡು ಅದು ಬಿಡುತ್ತಲ್ಲ ಎಣ್ಣೆ, ಸೊ ರೈಸು ತುಂಬ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ನೆಕ್ಸ್ಟು ಮಾಡಿ ಮಾಡಿಟ್ಕೊಂಡಿರುವಂಥ ಅನ್ನನ ಹಾಕಬೇಕು. ಸ್ವಲ್ಪ ಹೊತ್ತು ಮಾಡಿಟ್ಕೊಂಡು ಸ್ವಲ್ಪ ಹೊತ್ತಾದ್ಮೇಲೆ ಹಾಕಿದರೆ ಇನ್ನೂ ಚೆನ್ನಾಗಿ ಅರಳುತ್ತೆ ಫ್ರೆಂಡ್ಸ್. ಇದು ನೋಡಿರಿ, ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿ ಚೆನ್ನಾಗಿ ಕಲಸಿದ್ರೆ ತವಾ ಪಲಾವ್ ರೆಡಿ. ಇಷ್ಟು ಮಾಡಿಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಸ್ವಲ್ಪ ಹಪ್ಪಳ, ಸಂಡಿಗೆ ಮತ್ತು ಉಪ್ಪಿನಕಾಯಿ ಇದ್ದರೆ ತುಂಬ ಟೇಸ್ಟಿ ತವಾ ಪಲಾವ್. ಬೆಳಗ್ಗೆ ನಾವು ಟಿಫನ್ಗೂ ಮಾಡಿ ಹಾಕ್ಬೋದು ಮಕ್ಕಳಿಗೆ, ಲಂಚ್ ಬಾಕ್ಸಿಗೆ ಅಂತ. ತುಂಬ ಈಸಿ. ತರಕಾರಿ ಏನೇನು ಇರುತ್ತಲ್ಲ ಎಲ್ಲ ಹಾಕ್ತೀವಲ್ಲ, ಸೊ ಯಾರ್ಯಾರು ತರಕಾರಿ ತಿನ್ನೋದಿಲ್ಲ ಅಂತಾರಲ್ಲ ಮಕ್ಕಳು, ಅಂಥವ್ರಿಗಂತೂ ತುಂಬ ಈಸಿಯಾಗಿ ನಾವು ತಿನ್ನಿಸ್ಬೋದು ಇದನ್ನ ಇದನ್ನು ಇದ್ರ ಮುಖಾಂತರ. ಅಷ್ಟಾದಮೇಲೆ ನನ್ನ ಸ್ವಲ್ಪ ಕೆಲಸ ಇತ್ತು ಫ್ರೆಂಡ್ಸ್, ಪಿಕ್ಕು ಹಾಕೋದು ಸ್ಯಾರಿದು, ಅದಷ್ಟೆಲ್ಲ ಮಾಡಿಕೊಂಡು ಅಡುಗೆ ಮಾಡಿಟ್ಟು ನೈಟ್ ಅಷ್ಟೇ ಇತ್ತು ಅಡುಗೆ ಮಾಡೋದು. ನನ್ನ ಮಗಳಿಗೆ ಬಟ್ಟೆ ಮಡ್ಚೋ ಕೆಲಸ ಹಚ್ಚಿದ್ದೆ ನಾನು. ನಾನು ಸ್ಯಾರಿ ಪಿಕೋ ಎಲ್ಲ ಹಾಕ್ತಾಯಿದ್ದೆ. ಒಂದು ನಿಮಿಷನೂ ಸುಮ್ಮನೆ ಕೂಡಲ್ಲ ಇವಳು ಅಂತ ಅನ್ಕೊತೀರ. ಏನು ಮಾಡೋದು ಫ್ರೆಂಡ್ಸ್, ಎಷ್ಟು ನಾವು ಬ್ಯುಸಿ, ನಮ್ಮನ್ನು ನಾವು ಬ್ಯುಸಿಯಾಗಿ ಇಟ್ಕೊತೀವಲ್ಲ, ಬೇರೆ ಏನೂ ತಲೆಯಲ್ಲಿ ವಿಚಾರಗಳು ಬರೋದಿಲ್ಲ. ಯಾಕಂದರೆ ಒಂದು ಹಿಂದಿ ಒಳಗೊಂದು ಗಾದೆ ಮಾತದ, ಖಾಲಿ ದಿಮಾಗ್ ಶೈತಾನ್ ಕಾ ಘರ್ ಅಂತ. ಸೊ ನಮ್ಮನ್ನು ನಾವು ಆಲ್ವೇಸ್ ಬ್ಯುಸಿ ಮಾಡಿ ಇಟ್ಕೋಬೇಕು ಲೈಫಲ್ಲಿ.
ರೆಸ್ಟು ಮಾಡಬೇಕು, ಬಟ್ ಕೆಲಸದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಿದ್ವಿ ಅಂತಂದ್ರೆ ಅದರಂಥ ಒಳ್ಳೆಯ ಹಾಬಿನೇ ಯಾವುದೂ ಅಲ್ಲ. ಈ ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ಏನು ಬೇಕು, ಯಾವ ಕೆಲಸ ಇರುತ್ತೆ ನೆಕ್ಸ್ಟ್, ಅದನ್ನೇ ಥಿಂಕ್ ಮಾಡ್ತಾ ಇರ್ಬೇಕು ನಾವು. ನಾವು ಖಾಲಿ ಕೂತ್ಕೊಂಡು ಫೋನ್ ನೋಡಿಕೊಂಡು ಟಿ ವಿ ನೋಡಿಕೊಂಡು ಟೈಮ್ ಪಾಸ್ ಮಾಡಿದ್ವಿ ಅಂತಂದರೆ, ನಾನು ಮುಂಚೆ ತುಂಬ ಟೈಮ್ ಪಾಸ್ ಮಾಡ್ತಿದ್ದೆ ಫ್ರೆಂಡ್ಸ್, ಬಟ್ ಇವಾಗ ಏನೋ ಲೈಫಲ್ಲಿ ಬ್ಯುಸಿ ಇರೋದೇ ಎಷ್ಟು ಚೆನ್ನಾಗಿ ಅನ್ನಿಸ್ತದೆ, ನಾನು ಎಷ್ಟು ಟೈಮ್ ವೇಸ್ಟ್ ಮಾಡಿದ್ನಲ್ಲ ಅಂತ ಅನಿಸ್ಬಿಡ್ತದೆ ಲಾಸ್ಟಿಗೆ. ನೋಡಿ, ನನ್ನ ಮಗ ಮಲಗ್ಲಿಕ್ಕೆ ರೆಡಿಯಾಗಿ ಕುಂತಿದ್ದಾನೆ. ಅವನದು ಊಟ ಮೊದಲೇ ಆಗಿತ್ತಲ್ಲ, ಸೊ ಹಾಗಾಗಿ ನಾನಷ್ಟು ಪಿಕೋ ಹಾಕಿ ಊಟ ಮಾಡಿ ಮಲಗಿದ್ರಾಯ್ತು ಅಂಥೇಳಿ ಪಿಕೋ ಹಾಕ್ತಾಯಿದ್ದೀನಿ. ಸ್ವಲ್ಪ ಬ್ಲರ್ ಬಂದಿದೆ, ಯಾಕಂದ್ರೆ ನೈಟು ಶೂಟ್ ಮಾಡಿರ್ತೀನಲ್ಲ ಒಂದೊಂದು ಸರ್ತಿ, ನನಗೆ ಟೈಮ್ ಸಿಕ್ಕಾಗ ನಾನು ಶೂಟ್ ಮಾಡ್ತೀನಿ, ನನಗೆ ಯಾವಾಗ ಯಾವಾಗ ಆಗುತ್ತೆ. ಇಷ್ಟು ಹೇಳಿ ನನ್ನ ವಿಡಿಯೋ ಮುಗಿಸ್ತಾ. ಅಷ್ಟರಲ್ಲಿ ನನ್ನ ಮಗ ಹೊರಗಡೆ ಅವ್ರ ಅಜ್ಜಿ ತಾತನ ಮುಂದೆ ಏನೋ ಹೇಳ್ತಾ ಇದ್ದ, ಸ್ಕೂಲಿಂದೇನೋ ಅದಷ್ಟು ವಿಡಿಯೋ ಮಾಡಿದ್ಲು ನನ್ನ ಮಗಳು ಫ್ರೆಂಡ್ಸ್. ಏನೋ ಏನೋ ಹೇಳ್ತಾ ಇದ್ದ ಅವ, ಎ ಬಿ ಸಿ ಡಿನೋ ಏನೋ, ಕೈ ಕಟ್ಕೊಂಡು ನಿಂತು. ನೋಡಿ ಸಾಕ್ಸ್ ಹೆಂಗೆ ಹಾಕ್ಕೊಂಡಿದ್ದಾನೆ, ಒಂದು ಕಾಲಿಗೆ ಒಂದು ಕಲರು, ಒಂದು ಕಾಲಿಗೆ ಒಂದು ಕಲರು. ಮಕ್ಕಳದ್ದು ಹೀಗೆ ಬರೀ ಟೈಮ್ ಪಾಸು, ನೋಡೋದು ನೋಡಿದ್ರೆ ನಗಬೇಕು, ಹಾಗೆಲ್ಲ ಮಾಡ್ತಿರ್ತಾವೆ ಮಕ್ಕಳು. ಸಿಟ್ಟು ಕೂಡ ಬರುತ್ತೆ ಒಂದೊಂದು ಸರ್ತಿ, ಬಟ್ ಸಿಟ್ಟು ಮಾಡ್ಕೊಂಡ್ರೆ ಉಪಯೋಗ ಇಲ್ಲ, ಅವ್ರ ಆಟದಲ್ಲೇ ತಾವು ಬ್ಯುಸಿಯಾಗಿರ್ತಾರೆ. ಅದು ಆಡಿಯೋ ರೆಕಾರ್ಡ್ ಆಗಿಲ್ಲ ಫ್ರೆಂಡ್ಸ್, ಜಸ್ಟ್ ವಿಡಿಯೋ ಅಷ್ಟೇ ಆಗೈತಿ. ಏನೋ ಹೇಳ್ತಾ ಇದ್ದ, ರೈಮ್ಸ್ ಏನೋ ಏನೋ ಹೇಳ್ತಾ ಇದ್ದಾವ. ಓಕೆ ಫ್ರೆಂಡ್ಸ್, ಬಾಯ್. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನನ್ನ ವಿಡಿಯೋ ನೋಡಿ ಎಂಜಾಯ್ ಮಾಡಿರಿ friends. Okay friends, bye. Like ಮಾಡಿರಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿ ಎಂಜಾಯ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ್ರಿ, ನೋಡಿ ಎಂಜಾಯ್ ಮಾಡಿರಿ ಫ್ರೆಂಡ್ಸ್.